ವೀಕ್ಷಕರೇ ನಮಸ್ಕಾರ. D C M D K Shivakumar ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ನಡುವೆ ಒಂದು ಸಾಮ್ಯತೆ ಇದೆ. ಏನಂತಂದ್ರೆ ಅದೇನಪ್ಪ ಅಂದ್ರೆ, ಕಾಂಗ್ರೆಸ್ನಲ್ಲಿ ನೋಡಿ D C M D K Shivakumar ಅವರು ಯಾವುದೇ ಕಾರಣಕ್ಕೂ ಸಿಎಂ ಆಗಬಾರ್ದು ಅಂತ ಸಿಎಂ ಸಿದ್ದರಾಮಯ್ಯ ಆಪ್ತರು, ಹಿರಿಯ ಸಚಿವರು ವಿರೋಧವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಯಾಕೆಂದ್ರೆ ಒಂದು ವೇಳೆ D C M D K Shivakumar C M ಆದ್ರೆ ಮುಂದಿನ ನಮ್ಮ ಭವಿಷ್ಯ ಏನು? D C M D K Shivakumar ಅವರ ಆಕ್ರಮಣಕಾರಿ ನಡೆ ಇದೆಯಲ್ಲ, ಅದು ನಮ್ಮ ಭವಿಷ್ಯವನ್ನು ತಿಂದು ಹಾಕುತ್ತೆ ಎಂಬ ಆತಂಕ ಕಾಡುತ್ತಿರುವುದರಿಂದ ಸಿಎಂ ಸಿದ್ದರಾಮಯ್ಯನವರ ಬಣದ ಶಾಸಕರು, ಹಿರಿಯ ಸಚಿವರು ಮತ್ತು ಹಿರಿಯ ನಾಯಕರು ಹೀಗಾಗಿ D C M D K Shivakumar ಅವರು ಯಾವುದೇ ಕಾರಣಕ್ಕೂ ಸಿಎಂ ಆಗಬಾರ್ದು ಅಂತ ಒಂದು ವಿರೋಧವನ್ನು ವ್ಯಕ್ತ ಮಾಡ್ತಿದ್ದಾರೆ. ಅದೇ ರೀತಿ ಬಿಜೆಪಿಯಲ್ಲೂ ಕೂಡ ಅಷ್ಟೇ ನೋಡಿ, ಬಿ ವೈ ವಿಜಯೇಂದ್ರ ಅವರು ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬಾರ್ದು ಅಂತ ಹಿರಿಯ ನಾಯಕರು ತುಂಬಾ ವಿರೋಧ ವ್ಯಕ್ತ ಮಾಡ್ತಾ ಇದ್ದಾರೆ. ದೆಹಲಿಯಲ್ಲಿ ಬೀಡು ಬಿಟ್ಟು ಹೈಕಮಾಂಡ್ ನಾಯಕರಿಗೆ ದೂರ್ ಮೇಲೆ ದೂರು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ವೇಳೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆವರೆಗೆ ಮುಂದುವರೆದ್ರೆ ನಮ್ ಕತೆ ಅಷ್ಟೇ ಅನ್ನೋ ಆತಂಕ ತುಂಬಾ ಜನರನ್ನು ಕಾಡ್ತಿದೆ. ಅದರಲ್ಲೂ ವಿಶೇಷವಾಗಿ ರೆಬಲ್ಸ್ ಟೀಮ್ನ ನಾಯಕರಲ್ಲಿ ಆ ಆತಂಕ, ಭಯ ಕಾಡತೊಡಗಿದೆ. ಹೀಗಾಗಿ ಪದೇ ಪದೇ ದೆಹಲಿಗೆ ಹೋಗಿ ಭೇಟಿ ಕೊಟ್ಟು ಹೈಕಮಾಂಡ್ ನಾಯಕರಿಗೆ ದೂರು ಕೊಡುವ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ನೋಡಿ, ಒಂದು ವೇಳೆ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆವರೆಗೆ ಮುಂದುವರೆದ್ರೆ ನಮ್ಮ ಭವಿಷ್ಯವೇನು? ನಮ್ಗೆ ಟಿಕೆಟ್ ಸಿಗುತ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ವಿರೋಧ ಮಾಡ್ತಾ ಇದ್ದೀವಿ ವಿಜಯೇಂದ್ರ ಅವರ ಕುರಿತು. ಅದೇ ರೀತಿ ವಿಜಯೇಂದ್ರ ಅವರು ಕೂಡ ಆಕ್ರಮಣಕಾರಿ ನಡೆಯನ್ನು ಹೊಂದಿದ್ದಾರೆ. ಹಿರಿಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ ಎಂಬ ಆರೋಪ ಕೂಡ ಅವರೇ ಮಾಡ್ತಾ ಇದ್ದಾರೆ. ಹೀಗಾಗಿ ಮುಂದುವರೆದ್ರೆ ನಮ್ಮ ಭವಿಷ್ಯಕ್ಕೆ ಕುತ್ತು ಎಂಬ ಆತಂಕ ಅವರನ್ನು ಕಾಡ್ತಾ ಇರೋದ್ರಿಂದ ಇವತ್ತು ಪದೇ ಪದೇ ದೂರು ಕೊಡುತ್ತಿದ್ದಾರೆ. ಹಾಗಾದ್ರೆ ಆದ್ರೆ ಹೈಕಮಾಂಡ್ ನಾಯಕರು ರೆಬಲ್ಸ್ ಟೀಮ್ನ ನಾಯಕರ ದೂರನ್ನು ಒಪ್ಪಿಕೊಳ್ತಾರಾ? ರೆಬಲ್ಸ್ ಟೀಮ್ನ ನಾಯಕರಿಗೆ ಹೈಕಮಾಂಡ್ ನಾಯಕರು ನೀಡಿದ ಸಲಹೆ ಆದ್ರೂ ಏನು? ರಾಜಾ ಹುಲಿ ಎಂಟ್ರಿ ಕೊಟ್ಟಿದ್ದಾದ್ರು ಯಾಕೆ? ವೀಕ್ಷಕರೇ, ಕಳೆದೆರಡು ದಿನಗಳಿಂದ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ರು Ramesh Jarkiholi, Kumar Bangarappa, N R Santosh, B P Harish ಮತ್ತಿತರ ನಾಯಕರು ವಿಜಯೇಂದ್ರ ಅವರ ಕಾರ್ಯವೈಖರಿ ವಿರುದ್ಧ ಒಂದು ದೂರನ್ನು ಕೊಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಆದ್ರೆ ಹೈಕಮಾಂಡ್ ನಾಯಕರು, ಅದರಲ್ಲೂ ವಿಶೇಷವಾಗಿ ರಾಷ್ಟ್ರಾಧ್ಯಕ್ಷರಾಗಿರುವ ಜೆ ಪಿ ನಡ್ಡಾ, ಅಮಿತ್ ಶಾ ಅವರು ಭೇಟಿಗೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಲಾಗ್ತಿದೆ. ಆದ್ರೆ ಇವರು ಭೇಟಿ ಮಾಡಿದ್ದು ವಿ ಸೋಮಣ್ಣ ಅವರನ್ನು, ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಹಾಗೂ ರಾಜ್ಯ ಬಿಜೆಪಿ ಉಸ್ತುವಾರಿಯಾಗಿರುವ ರಾಧಾ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನು. ಈ ಭೇಟಿಯ ವೇಳೆ ತಮ್ಮ ದೂರುಗಳನ್ನು ನೀಡಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಈ ವೇಳೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಪದೇ ಪದೇ ನೀವು ರಾಜ್ಯಾಧ್ಯಕ್ಷರ ವಿರುದ್ಧ ದೂರು ಕೊಡ್ತೀರಿ, ಹಾಗೆ ನೀವು ರಾಜ್ಯಾಧ್ಯಕ್ಷರ ಜೊತೆ ಹೊಂದಿಕೊಂಡು ಹೋಗಿ, ಅಂದ್ರೆ ಪದೇ ಪದೇ ದೂರು ಕೊಡುವುದಕ್ಕಿಂತ ರಾಜ್ಯಾಧ್ಯಕ್ಷರ ಜೊತೆ ಹೊಂದಿಕೊಂಡು ಪಕ್ಷ ಕಟ್ಟುವ ಕೆಲಸ ಮಾಡಿ ಅಂತ ರೆಬಲ್ಸ್ ಟೀಮ್ನ ನಾಯಕರಿಗೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಸಲಹೆ ಸೂಚನೆ ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಪದೇ ಪದೇ ನೀವು ದೂರು ಹಿಡ್ಕೊಂಡು ದೆಹಲಿಗೆ ಬರಬೇಡಿ, ಪಕ್ಷ ಕಟ್ಟುವ ಕೆಲಸ ಮಾಡಿ. ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ಈಗಾಗಲೇ ತನ್ನ ಜನವಿರೋಧಿ ನೀತಿಗಳಿಂದ ತನ್ನ ವರ್ಚಸ್ಸು ಹಾಳು ಮಾಡಿಕೊಂಡಿದೆ. ಇಂಥ ಹೊತ್ತಿನಲ್ಲಿ ನೀವು ಎಲ್ಲರೂ ಒಗ್ಗೂಡಿ ಪಕ್ಷ ಕಟ್ಟುವ ಕೆಲಸ ಮಾಡಿ. ಪದೇ ಪದೇ ದೂರು ಕೊಡುವುದಕ್ಕಿಂತ ರಾಜ್ಯಾಧ್ಯಕ್ಷರಿಗೆ ಹೊಂದಿಕೊಂಡು ನೀವು ಕೂಡ ಹೋಗಬೇಕು ಎಂಬ ಹಿರಿಯ ನಾಯಕರಿಗೆ ಸಲಹೆ ನೀಡಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಪದೇ ಪದೇ ದೂರು ಹೊತ್ತು ನೀವು ದೆಹಲಿಗೆ ಬರುವುದಕ್ಕಿಂತ ಅಲ್ಲೇ ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಎಂಬ ಸಲಹೆ ಸೂಚನೆಯನ್ನು ಕೂಡ ದೆಹಲಿ ನಾಯಕರಿಂದ ಬಂದಿದೆ ಅಂತ ಕೂಡ ಹೇಳಲಾಗ್ತಿದೆ. ಅದೇ ರೀತಿ ಯಾವಾಗ ರೆಬಲ್ಸ್ ಟೀಮ್ನ ನಾಯಕರು ದೆಹಲಿ ಸೇರಿದ್ರೋ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಅವರು ಕೂಡ ಹೊಸ ದಾಳ ಉರುಳಿಸಿದ್ದಾರೆ. ದೆಹಲಿಗೆ ತೆರಳಿರುವ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತದೆ. ಯಾಕೆ ಭೇಟಿ ಮಾಡ್ತಾರೆ ಅಂದ್ರೆ ಈಗಾಗಲೇ ಪಕ್ಷ ಸರಿದಾರಿಯಲ್ಲಿ ಹೊಂಟಿದೆ. ಪಕ್ಷದ ಸಂಘಟನಾ ಚಟುವಟಿಕೆ ಕಾರ್ಯಗಳು ಕೂಡ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಸರಿದಾರಿಗೆ ಹೊಂಟಿವೆ. ಆರು ತಿಂಗಳಲ್ಲಿ ಹಮ್ಮಿಕೊಂಡಂತ ದೊಡ್ಡ ದೊಡ್ಡ ಹೋರಾಟಗಳು ಪಕ್ಷದ ವರ್ಚಸ್ಸು ಹೆಚ್ಚಿಸಿವೆ. ಇದರಿಂದಾಗಿ ರೆಬಲ್ಸ್ ಟೀಮ್ನ ನಾಯಕರಿಗೆ ಒಂದಷ್ಟು ಆತಂಕ ಶುರುವಾಗಿದೆ. ಪದೇ ಪದೇ ಗೊಂದಲ ಮೂಡಿಸುವ ಪ್ರಯತ್ನವನ್ನು ರೆಬಲ್ಸ್ ಟೀಮ್ನ ನಾಯಕರು ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನೀವು ಕಿವಿಗೆ ಹಾಕಿಕೊಳ್ಳದೆ ವಿಜಯೇಂದ್ರ ಅವರನ್ನೇ ಮುಂದುವರಿಸಬೇಕು. ಗೊಂದಲ ಉಂಟು ಮಾಡುವ ನಿಟ್ಟಿನಲ್ಲಿ ರೆಬಲ್ಸ್ ಟೀಮ್ನ ನಾಯಕರು ಪದೇ ಪದೇ ಅಸಮಾಧಾನದ ಅಪಸ್ವರ ಎತ್ತುತ್ತಿದ್ದಾರೆ. ಹೀಗಾಗಿ ನೀವು ಯಾವುದೇ ಕಾರಣಕ್ಕೂ ರೆಬಲ್ಸ್ ಟೀಮ್ನ ನಾಯಕರ ಮಾತನ್ನು ಕೇಳಬೇಡಿ, ವಿಜಯೇಂದ್ರ ಅವರನ್ನು ಮುಂದುವರಿಸಿ ಎಂಬ ಸಲಹೆಯನ್ನು ಮತ್ತು ಮನವರಿಕೆಯನ್ನು ಮಾಡಿಕೊಡುವ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ದೆಹಲಿಗೆ ತೆರಳಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ನೋಡಿ, ಕಳೆದ ಆರು ತಿಂಗಳಲ್ಲಿ ದೊಡ್ಡ ದೊಡ್ಡ ಹೋರಾಟ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಪಕ್ಷದ ಸಂಘಟನಾತ್ಮಕ ಕಾರ್ಯಗಳು ಕೂಡ ಚೆನ್ನಾಗಿ ನಡೀತಿವೆ. ಆದ್ರೆ ಇಂಥ ಹೊತ್ತಿನಲ್ಲಿ ಗೊಂದಲ ಮೂಡಿಸುವ ಪ್ರಯತ್ನ ನೋಡಿ, ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಕುರ್ಚಿಗಾಗಿ ಕಿತ್ತಾಟ ನಡೀತಿದೆ. ಇಂಥ ವೇಳೆ ಒಗ್ಗೂಡುವುದು ಬಿಟ್ಟು, ಒಗ್ಗೂಡಿ ಧ್ವನಿ ಎತ್ತುವುದು ಬಿಟ್ಟು, ಅದೇ ರೀತಿ ಚಳಿಗಾಲದ ಅಧಿವೇಶನಕ್ಕೂ ಕೂಡ ಬಿಜೆಪಿ ಸಜ್ಜಾಗಿದೆ. ಇಂಥ ವೇಳೆ ಎಲ್ಲರೂ ಒಗ್ಗೂಡಿ ಹೋರಾಟ ಪ್ರಯತ್ನ ಮಾಡುವ ಬಿಟ್ಟು ತಮ್ಮ ಬಳಿ ದೂರು ಕೊಡುವುದಕ್ಕೆ, ಸುಖ ಸುಮ್ಮನೆ ಬರುವುದಕ್ಕೆ ನೀವು ಸಹಿಸಿಕೊಳ್ಳಬೇಡಿ. ಅವರಿಗೆ ಕಟ್ಟುನಿಟ್ಟಿನಾಗಿ ಅವರಿಗೆ ಕಟ್ಟುನಿಟ್ಟಾಗಿ ಸೂಚನೆ ಕೊಡಿ, ಖಡಕ್ ಸೂಚನೆ ಕೊಡಿ, ಪಕ್ಷ ಕಟ್ಟುವ ನಿಟ್ಟಿನಲ್ಲಿ ಸಲಹೆ ಸೂಚನೆ ಕೊಡಿ, ಇಲ್ಲದಿದ್ರೆ ನೀವು ಕ್ರಮ ಕೈಗೊಳ್ಳಿ ಎಂಬ ಒತ್ತಾಯವನ್ನು ಕೂಡ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ಮಾಡಲಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಒಟ್ಟಾರೆಯಾಗಿ ಬಿಜೆಪಿಯಲ್ಲಿ ಮತ್ತೆ ರೆಬಲ್ಸ್ ಟೀಮ್ನ ನಾಯಕರು ಆಕ್ಟಿವ್ ಆಗಿದ್ದಾರೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.